ಹಲೋ, ಏ ಬಾಡಿಗೆ ಹೇಳಿದವ್ರು ನಾವು ನಾವು ಮನೆ ಕಡೆ ಬರ್ಬೇಕು ನಿನಗ.
ಆರು ಗಂಟೆಗೆ ನಿಂತೇನೆ ರೆಡಿಯಾಗಿ. ದೋಸ್ತ, ನಮ್ ಟ್ರಾವೆಲ್ಸ್ ಬೇರೆ ರೇಟ್ ಐತಿ.
ನಿಮ್ ಟ್ರಾವೆಲ್ಸ್
ನನ್ನ ಭಾಷೆ ಕನ್ನಡ, ನನ್ನ ಧರ್ಮ ಕನ್ನಡ. ಈ ನನ್ನ ಕೆಚ್ಚದೆಯ ಕಟ್ಟಾಳುತನ ನನ್ನ ಕನ್ನಡ ತಾಯಿ ಕೊಡುಗೆ.
ಇಡಾಕ್ ಹೋಗ್ಬೇಡ್ರಿ ನೀವು ದೋಸ್ತ.
ನಂದಲ್ಲ ಅದ, ನಿಂದಲ್ಲ ಅದ, ನಂದು ಒಪ್ಪ ಅದ.
ಇದು ನಂದೇ ಇದು. ನಂದು ಹೋದ.
ಅಲ್ಲೇ ಬಾ, ತಗೊಂಬಾ.
ನಾನ್ ನಾ ಇಟ್ಟಿದ್ದೇನೆ ಮೊನ್ನೆ ಅಂದ್ರ ಹೋದ್ ಸಲ ಹೋಗಿದ್ದಾಗ ನಾನೇ ಇಟ್ಟೇನೆ ಅದನ್ನ, ಅಲ್ಲೇ ಐತೆ ಅದ ಇನ್ನು ಮಟ.
ಇಲ್ಲ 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 ಇಲ್ಲ.
ಮನೆ ಅವನಿಗೆ ಕಡೆ ಬಾ.
ಏನಾಯ್ತ ಈಗ ಬರತಂಗಪ್ಪನ ಉಂಟ ಈಗ ಬರ. ಹಲೋ,
ನೀವ್ ಯಾರು ಹೋಗತ್ತಾರೋ?
ಯಾರ್ಯಾರು ಗೊತ್ತೀರಿ?
ನಾ ಹೆಂಡ್ರ ಮಕ್ಕ ಎಲ್ಲ ಹೋಗತ್ತ ನೋಡು.
ಹೆಂಡ್ರ ಮಕ್ಕಳ ಎಲ್ಲ ಹೋಗ್ತೀವಿ ನಾವು.
ಮುಚ್ಚಿಗೋನು ಹಾಲು ಬಂದಾವೆಲ್ಲ ಮುಂದೆ.
ಎಂತ ಪೂಜೆ ಮಾಡೋರು ಈಗ?
ನೀ ಮಂಗಳಾರತಿ ಅನ್ಕೋತ ಕುಂತೀರಿ ಗಣಪತಿ ಆಗಿಂದ ಗತೆ.
ಯಾವ ಗಾಡಿ ಯಾವ ಗಾಡಿದ? ಯಾವ ಬತ್ತ್ಯಾ ಬರತಾನಿಲ್ಲ?
ಪೇಡೆ ತಂದಿರಲ್ಲ, ಪೇಡೆ ಪೇಡೆ ತಂದಿರಲ್ಲ, ಪೇಡೆ ತಂದಿರಲ್ಲ,
ಎರಡು ಗಂಟೆಗೆ ಬಂದಾನ, ಎರಡು ಗಂಟೆಗೆ ಬಂದಾನ.
ಪೇಡೆ ಪೇಡೆ ತಂದಿರಲ್ಲ. ನಿಂದ ಹಿಡಿದ್ಗೆ ಕೈ ಬಾದ್ ಬಿಡೋಣ ಹಂಗೈತ್ ಬಿಡು, ಒಳಗೆ ಸಿಗ್ತೀನಿ.
ಮಾಡು ಬಂದಗಪ್ಪ.
ಏ ಹೊಟ್ಟೆ ಮನೆ.
ಇನ್ನೊಬ್ಬನ ಹಾಕಪ್ಪ ಇದ್ರ
ಏ ಬರಾತ
ಗಪ್ಪ ಪೈ.
ಗಾಂಧಿನಗರ ಚಾ ಕುಡಿಯಕ್ ನಿಲ್ಸಿದ ಹುಚ್ಚು.
ದೋಸಾ ಹಾಕಾಗ ನಮ್ಮ ದೋಸಾ ಹಾಕ್ ಮನಿ.
ನೀವು ಎರಡು ದೂರ ಬಂದಿದ್ದ ನೋಡಪ್ಪ. ಬಾದಾಮ್ ಕೊಡೋ ಕುಡಿಯೋಣ ಅಂದ್ರೆ ಕೇಳಲ್ಲ.
ನಮ್ಮವ್ವ ಪವೆ ಕಡ್ತಾನ ಅಂತೇಳು ಕಾರಣ.
ದೋಸಾ ಅದಾವ ನಮ್.
ಇಲ್ಲಿ ಕೊಡ್ತಾನೆ ಮಾತಾಡ.
ಹೆಂಗ ಚಂದನ್ ಹೆಂಗ?
ಚುಕ್ಕಿ ಹೊಡಿಲ್ಲ ಇದಕ್ಕ.
ಹೆಂಗ ಎಲ್ಲ ಉದ್ಕಡೆ ಸಿಗ್ತಾವ್ರಿ ಇಲ್ಲಿ ಬಾಳುಮಾಮದಾಗ. ಫಸ್ಟ್ ಕ್ಲಾಸ್ ರೇಟ್ ಮಾತ್ರ ಬಿಡಂಗಿಲ್ರಿ. ಡ್ರೈವರ ಗಾಡಿ ತೆಗಿತಿಲ್ಲ,
ಏ ಡ್ರೈವರ್ ಎಳೆ ಆಗ್ತದ ಗಾಡಿ ತೆಗಿ, ಇನ್ನ ಕೊಲ್ಹಾಪುರಕ್ಕೆ ಹೋಗೋದೈತೆ.
ತೀದಿಲ್ಲ ಹೇಳ್ರ.
ನಮ್ದು ಲೋಕಲ್ ಅಲ್ಲ.
ದೇವ್ರ ಏನ್ ಮಾಡಿದ್ರಿ ಇಷ್ಟೇ.
ಏ ಹ್ಞೂ ಅನ್ನಲೇ.
ಏ ಮೂರ್ತಿ ಕಡೆ ಹೊಡ್ಲು ನೀಟ.
ಏ ಹೊಡೆ ನೀಟ.
ಒಂದ್ ಮಿನಿಟ್ ಹೊಡೆದ್ ನಡ್ರಲು ಅದು ಸರ್ಲೇ.
ಆಯ
ಅಲ್ಲಿ ಫೋಟೋ ತಗೊಂಡ್ ನೀವು ಹೋಗಿ ಬಂದಿರ, ನಾವು ಹೋಗಿಲ್ಲ ಅಲ್ಲಿ.
ಹೋಗಿಲ್ಲ, ಫೋಟೋ ತಗೋಬೇಕು ನಾವು.
ನಾವು ಹೋಗಿಲ್ಲಪ್ಪ ಅಲ್ಲಿ.
ರೋಯಾ ಮೋದಿ ಹೋಗ್ಬೇಕು ಅನ್ನೋದು.
ನೀನೇ ಹೋಗಿದಾನ.
डिस्प्ले फोडून ठेवली नाही मग ते बंदच आहे मोबाईल.
ಇಲ್ಲ ನಿನ್ನ ಬ ಏ ನಕ ಮಾಡಕ್ ನನ್ನ ಹುಚ್ಚು ಮಗನ ಇಲ್ಲ, ನಕ ಮಾಡಕ್ ಹೋಗ್ರು.
ಏ ಹೊಡಿಲಿ, ನಕರ ಮಾಡ್ಬೇಡ್ರಿ. ಏ ಹೊಡಿಲಿ, ಮೂರ್ತಿ ಕಡೆ ಹೋಗಿಲ್ಲ.
ಹೊಡಿಲೆ ಹೊಡಿ ಅವನ ಇಲ್ಲೇ ಬಂದ್
ದರ್ದ ಕಟ್ಟಿದ.
ಏನ್ ಕಟ್ತಿ ಕಟ್ಟದ?
ಹ್ಮ್ ಒಟ್ ಎರಡು ಕೊಟ್ರಿ ನೋಡ್ ನಮ್ ಕಡೆ.
ಇಲ್ಲಿ ಇಲ್ಲಿ ಕಟ್ಟೋ, ಇಲ್ಲಿ
ಕಟ್ಟು ಕಟ್ಟು ಚಲೋ ತಂಗ ಕಟ್ಟು.
ಈ ಕಡೆ ಬಲಗೈ ಕಡೆ ಕಟ್ಟು. ಅದಕ್ಕೆ ನಟ್ಟಿಲ್ಲ ಅದಕ್ಕೆ. ಹಾ, ಆ ಕಡೆ ನಂಬರ್ ಪ್ಲೇಟ್ ನೋಡ್ ಹಂಗ.
ಆಮೇಲೆ
ನೋಡಿ ಗಾಯ್ಸ್,
ಇಲ್ಲಿ ಹಿಂಗ್ ಬರ್ತಿದ್ದಾರೆ ಬಾಳುಮಾಮಗೆ.
ಹಾಯ್ ಗಾಯ್ಸ್, ನಂದು ನ್ಯಾಚುರಲ್ ಬ್ಯೂಟಿ ಇದೆ.
ಹಾಯ್ ನಾವು ಬಾಳುಮಾಮಗೆ ಬಂದಿದ್ದೀವಿ.
ಇವ್ ಕಿಪ್ಪಿ ಕೀರ್ತಿನ್ ಲವರ.
ಏ ಅಲ್ರಿ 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 ಬಡ್ದ್ ಗಿಡ್ದಾರಿ ಇವ್ನ. ಅಲ್ರಿ ಅಲ್ರಿ ಅಲ್ರಿ
ಕೀರ್ತಿ ಕೀರ್ತಿ
ಸುಳ್ಳ ಹೇಳಿದೇವ್ರಿ ಇವನು.
ಅಲ್ಲ ಅಲ್ಲ.
ಇಲ್ಲ ಇಲ್ಲ, ಈಗ ಇವ್ರು ಬರೇ ಭಕ್ತಿ ಸಂಬಂಧ ಬಂದಿಲ್ಲ ಇಲ್ಲಿ, ಬರೇ ಫೋಟೋ ಸಂಬಂಧ ಬಂದಾರು, ಇನ್ಸ್ಟಾದಾಗ ಸ್ಟೋರಿ ಹಾಕೋ ಸಂಬಂಧ ಬಂದಾರ ನೋಡ್ರಿ ಇವ್ರು.
ಹಾ ಈಗ ಈ ಮಾತು
ಇವ್ರಿ ಇವ್ರಿ ಇವ ಮೂರ್ ದಿವ್ಸದ ಗಂಟೆ ಬಿದ್ದಾನು ಬಾಳ ಬಂದೊಂದು ಸ್ಟೋರಿ ಹಾಕೊಂಡ್ ಸ್ಟೋರಿ ಹಾಕೊಂಡ್ ಅಂತ.
ಯಾರ ನೋಡಿ ಮಾ.
ಬಾಬು
ಹ್ಮ್
ಇವ ಒಂದ್ ದಿವ್ಸಕ್ಕ ನಾಲ್ಕ್ ಸ್ಟೋರಿ ಇಡ್ತಾನ ಖರೆ, ಒಂದ ಫೋಟೋ ಇಡ್ತಾನ ನೋಡ್ರಿ. ಇವರ ಇವ್ ಕಡೋಳ ಯಾವ ನೋಡ್ರಿ ಇವ್.
ಅವ್ ಚೂಡ ಮಾಡ್ಕೋದನ್ರಿ.
ಇದು ಇದು ಹುಲಿ ರೀ, ಇದು ಇದು ಹುಲಿ ಅದ.
ಇವ ಡ್ರೈವರ್ ಅಂತ್ರಿ ಖರೆ, ಎಲ್ಲಾರ್ನು ಇವ ನಿಲ್ಸತ.
ತೋರ್ಸ್ ಬೈ, ಫೋಟೋ ತೋರ್ಸ್ ಬೈ.
ನಾವು ಬಂದೇವ್ರಿ ಅಬ್ದಪ್ಪ ಇದಕ್ರಿ ಬಾಳುಮಾಮ ನೋಡಕ್ರಿ.
ಫೋಟೋಗ್ರಾಫರ್ ಫ್ಯೂಚರ್
ನಂಗೆ ವಿಡಿಯೋ ಮಾಡ್ಬೇಡ್ರಿ.
ರೋಹಿತ ನಂದ ಮುಂದೆ ಮದ್ವಿ ಫೋಟೋದೆಲ್ಲ ನಿಂಗ ರೀ, ಪ್ರೀ ವೆಡ್ಡಿಂಗ್ ಶೂಟ ಎಲ್ಲ ನಿಂಗ ಕೊಡ್ತೇವ್ರಿ. ಒಳ್ಳೆ ಒಳ್ಳೆ ರೀತಿಯಿಂದ ಮಾಡಿ.
ಐದು ರೂಪಾಯಿ ಲಾಸ್ ಮಾಡ್ಬೇಡ್ರಿ.
ಅಪೆಗಳು ಇನ್ನ ಬರ್ತಾರೆ ಅಂತ ಇಲ್ಲ ಮೂರು ಮಂದಿ ಇದು.
ನಮ್ ಕಡೆ ಏನ್ ಕಮ್ಮಿ ಇಲ್ಲ.
ಏನ್
ಡ್ರೈವರ್ ತಂದೇವ್ ತಂದೇವ್ ಖರೆ, ಇವ ಸಾವ್ಕಾರನ್ ಗತೆ ಬಿಹೇವಿಯರ್ ಮಾಡತ್ತಾನ ನೋಡ್ರಿ.
ನಾ ಪೆಲ ಹಂಗೈತ್ರಿ ಈಗ ಅಲ್ರಿ.
ಖರೆ ಪ್ಯಾಂಟ್ ಸೈಜ ಮಂಗಳವಾರ ಪಾಡದ ಅಂದ್ರ ತಂದನ್ರಿ, ಬಟ್ ಮೂರ್ ಮಂದಿದ್ ಒಮ್ಮೆ ಒಂದೇ ಐತ್ ನೋಡ್ರಿ ಪ್ಯಾಂಟ್ ಸೈಜ್.
ನಡ್ರಿ ಅವನ. ಏ ಖುಷಿ
ಏನ್ ಸಬ್ಸ್ಕ್ರೈಬ್ ಅದು ಏನ್ ಹೇಳ್ತಾರೇನಿಲ್ಲ?
ಖರೆ ಸಾವ್ಕಾರ ಗತೆ ಬಿಹೇವ್ ಮಾಡತ್ತಾನ
ಸಬ್ಸ್ಕ್ರೈಬ್ ಅದಾನ
ನಾವ್ ಇರೋದ ಹೆಂಗದೇವ್ರಿ ಸಕರ
ಸಕರ್ ಪ್ರೈಸ್.
ಇವ್ನ್ ಡ್ರೈವರ್.